ವಿಕೃತ ಲೈಂಗಿಕ ಸಮೂಹ ಅತ್ಯಾಚಾರ ನಡೆಸಿದ್ದಲ್ಲದೆ ಲೈಂಗಿಕ ಕ್ರಿಯೆಯನ್ನ ಸೆರೆ ಹಿಡಿದಿರುವ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಬಂಧಿಸುವಂತೆ ಒತ್ತಾಯಿಸಿ ಕೃಷಿ ಕೂಲಿಕಾರರು ಮಂಡ್ಯದಲ್ಲಿ ಪ್ರೊಟೆಸ್ಟ್ ನಡೆಸಿದರು.
ಬೇಕು. ಹಾಸನದ ಪ್ರಜ್ವಲ್ ರೇವಣ್ಣ ಬಂಧನ ಆಗಲೇಬೇಕು.
ಮಹಿಳಾ ಕೃಷಿ ಕೂಲಿಕಾರರ ಉಪಸಮಿತಿ ಹಾಗೂ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ಆಶ್ರಯದಲ್ಲಿ ಸರ್ ಎಂವಿ ಪ್ರತಿಮೆ ಬಳಿಯಿಂದ ಮೆರವಣಿಗೆ ಹೊರಟ ಕೃಷಿ ಕೂಲಿಕಾರರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಪ್ರಧಾನಮಂತ್ರಿ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ರವಾನಿಸಿದರು.
ಅತ್ಯಾಚಾರಿ ಪ್ರಜ್ವಲ್ನನ್ನು ಬಂಧಿಸಿ ಬಂಧಿಸಿ, ಅತ್ಯಾಚಾರಿ ಪ್ರಜ್ವಲ್ನನ್ನು ಬಂಧಿಸಿ ಬಂಧಿಸಿ, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಓಡಿ ಹೋಗಿರುವ ಪ್ರಜ್ವಲ್ಗೆ ಧಿಕ್ಕಾರ. ಪ್ರಜ್ವಲ್ ರೇವಣ್ಣ ಬಂಧನ ಆಗಲೇಬೇಕು. ಪ್ರಜ್ವಲ್ನನ್ನು ರಕ್ಷಣೆ ಮಾಡುವ ಕೇಂದ್ರದ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಲೈಂಗಿಕ ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣನ ಬಂಧನ ಆಗಲೇಬೇಕು. ಲೈಂಗಿಕ ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ಬಂಧನ ಆಗಲೇಬೇಕು. ಬಂಧಿಸಿದ ಸರ್ಕಾರಕ್ಕೆ ಧಿಕ್ಕಾರ. ಕೃಷಿ ಕೂಲಿ.
ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ನಡೆಸಿರುವ ವಿಕೃತ ಲೈಂಗಿಕ ಸಮೂಹ ಅತ್ಯಾಚಾರ ಹಗರಣ ಲೈಂಗಿಕ ಹತ್ಯಾಕಾಂಡವಾಗಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಲೈಂಗಿಕ ಕ್ರಿಯೆಗಳನ್ನು ನಡೆಸಿರುವ ಸುಮಾರು 2900 ವಿಡಿಯೋಗಳನ್ನು ಮತ್ತು ಫೋಟೋಗಳನ್ನು ಸೆರೆ ಹಿಡಿದಿಟ್ಟುಕೊಂಡಿರೋದಂತೂ ಅತ್ಯಂತ ಖಂಡನೀಯವಾಗಿದೆ. ಸಂತ್ರಸ್ತರು ದೂರು ನೀಡದಂತೆ ಬೆದರಿಸುವುದು, ಅಪಹರಿಸುವುದು ಘನಘೋರ ಅಪರಾಧವಾಗಿದೆ. ಇಂತಹ ದುಸ್ಸಾಹಸವನ್ನ ಪ್ರೋತ್ಸಾಹಿಸ್ತಾ ಇರುವಂತಹ ಅವರ ತಂದೆ ಶಾಸಕ HD Revanna ಸಹ ಕಾನೂನಾತ್ಮಕವಾಗಿ ಅಪರಾಧಿಯಾಗಿದ್ದಾರೆ. ಜಗತ್ತಿನಲ್ಲಿ ಹಿಂದೆಂದೂ ಕಂಡು ಕೇಳರಿಯದ ಇಂತಹ ಹಗರಣವನ್ನ ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯ ನಾಯಕರು ಸ್ವಹಿತಾಸಕ್ತಿಗೆ ಬಳಸಿರುವುದು ಮತ್ತಷ್ಟು ಆಘಾತಕಾರಿಯಾಗಿದೆ. ಹೀನ ಕೃತ್ಯದ ಬಗ್ಗೆ ತಿಳಿದು ಇವರಿಗೆ ಲೋಕಸಭೆಯಲ್ಲಿ ಸ್ಪರ್ಧಿಸಲು ಅವಕಾಶ ಕಲ್ಪಿಸಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಪಕ್ಷದ ರಾಜಕೀಯ ದಿವಾಳಿಯನ್ನ ಪ್ರದರ್ಶಿಸಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಹಾಸನ ಜಿಲ್ಲೆ ಒಳಗಡೆ ಅತ್ಯಂತ ಅಮಾಯಕವಾದಂಥ ಅತ್ಯಂತ ನಾಚಿಕೆಗೇಡಿನ ಘಟನೆ ಪ್ರಕರಣ ನಡೆದೋಗಿದೆ. ಇದು ಅವ್ಯಾಹತವಾಗಿ 4-6 ವರ್ಷಗಳಿಂದ ಒಂದು ಕಡೆ ಕೃಷಿ ಕೂಲಿಕಾರ ಮಹಿಳೆಯರನ್ನ, ಮನೆಗೆಲಸದ ಮಹಿಳೆಯರನ್ನ, ಕಾರ್ಮಿಕರನ್ನ, ಅಧಿಕಾರಿಗಳನ್ನ ಯಾರೂ ಲೆಕ್ಕಕ್ಕಿಲ್ಲದ ರೀತಿಯಲ್ಲಿ ಜಗತ್ತೇ ಬೆಚ್ಚಿ ಬೆರಗಾಗೋ ರೀತಿಯಲ್ಲಿ ಅಲ್ಲಿಯ ರೇವಣ್ಣ ಎನ್ನುವಂಥ ಒಬ್ಬ ಕ್ರಿಮಿನಲ್ ಮನುಷ್ಯ ನೂರಾರು ಹೆಣ್ಣು ಮಕ್ಕಳನ್ನ ಬೆದರಿಸಿ ಅತ್ಯಾಚಾರ ಮಾಡಿರುವಂಥದ್ದು, ಅವರಿಗೆ ಒಪ್ಪಿತಕ್ಕೆ ವಿರುದ್ಧವಾದಂಥ ಕೆಲಸವನ್ನ ಮಾಡಿರುವಂಥದ್ದು ಇಡೀ ಮನು ಸಮಾಜ, ಮಾನವ ಸಮಾಜ ತಲೆ ತಗ್ಗಿಸಬೇಕಾದಂಥ ಸಂಗತಿಯಾಗಿ ನಾವು ಹೇಳ್ತಾ ಇದ್ದೀವಿ. ತಕ್ಷಣದಲ್ಲಿ ಆ ಮನುಷ್ಯನನ್ನ ಬಂಧಿಸಬೇಕು, ಅವನನ್ನ ಹೊರದೇಶಗಳಿಗೆ ಕಳಿಸ್ಕೊಟ್ಟಿಕ್ಕೆ ಅನುವು ಮಾಡಿಕೊಟ್ಟಂಥ ಕೇಂದ್ರ ಸರ್ಕಾರ ಅವರಿಗೆ ಗೊತ್ತಿದೆ, ಮೋದಿಜಿಗೆ ಗೊತ್ತಿದೆ, ಅಮಿತ್ ಶಾಗೆ ಗೊತ್ತಿದೆ, ಎಲ್ಲ ಗೃಹ ಇಲಾಖೆಗೆ ಗೊತ್ತಿದೆ, ಮತ್ತೆ ಕೇಂದ್ರದ ಗುಪ್ತ ದಳಕ್ಕೆ ಗೊತ್ತಿದೆ. ಅವರು ಗೊತ್ತಿದ್ದೂ ಸಹ ಅವರನ್ನು ಹೊರದೇಶಕ್ಕೆ ಕಳಿಸೋದ್ರ ಮೂಲಕ ಮಹಿಳೆಯರಿಗೆ ಮೇಲೆ ನಡೆದಿರುವಂಥ ಅಪಮಾನ ಸರಿ ಎನ್ನುವಂಥದ್ದನ್ನು ಸಮರ್ಥನೆ ಮಾಡಿಕೊಂಡಿರುವಂಥದ್ದು.
ಸಂಘದ ರಾಜ್ಯಾಧ್ಯಕ್ಷ M Puttamadu, Sarojamma, Hanumesh, N Surendra, Amasayya, Raju R, Ramanna Talagavadi, Kapanigowda Sujjalur, Mallesh, Shivalingaiah, Nagamma Abdullah ನೇತೃತ್ವವನ್ನು ವಹಿಸಿದ್ರು.